ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಮಾಸಕ್ಕೂ ಸಹ ಅದರದ್ದೇ ಆದಂತಹ ಪ್ರಾಧಾನ್ಯತೆ ಮತ್ತು ಪ್ರಾಮುಖ್ಯತೆ ಇದೆ. ನಮ್ಮ ಹಿಂದೂ ಸಂವತ್ಸರದಲ್ಲಿ ಬರುವಂತಹ ಹತ್ತನೆಯ ತಿಂಗಳೇ ಪುಷ್ಯಮಾಸ. ಈ ಪುಷ್ಯಮಾಸದಲ್ಲಿ ಬರುವ ಹುಣ್ಣಿಮೆಯನ್ನು ಬರದ ಹುಣ್ಣಿಮೆ ಎಂದು ಕರೆಯಲಾಗುತ್ತದೆ. ಈ ಬಣ್ಣದ ಹುಣ್ಣಿಮೆಯನ್ನು ಬನಶಂಕರಿ ದೇವಿಯ ಜನ್ಮದಿನವಾಗಿಯೂ ಸಹ ಆಚರಿಸಲಾಗುತ್ತದೆ. ಇದೇ ಪುಷ್ಯಮಾಸದ ಹುಣ್ಣಿಮೆಯ ದಿನ, ಅಂದರೆ ಬನದ ಪೌರ್ಣಿಮೆಯ ದಿನದಂದೇ ಮಾಘ ಸ್ನಾನ ಎನ್ನುವಂತಹ ಅತ್ಯದ್ಭುತ ಆಧ್ಯಾತ್ಮಿಕ ಆಚರಣೆ ಆರಂಭವಾಗುತ್ತದೆ. ಮಾಘ ಸ್ನಾನವು ಪುಷ್ಯ ಪೌರ್ಣಿಮೆ ಎಂದು ಪ್ರಾರಂಭವಾಗಿ ಮಾಘ ಹುಣ್ಣಿಮೆ ಅಥವಾ ಮಹಾಶಿವರಾತ್ರಿ ಎಂದು ಕೊನೆಗೊಳ್ಳುತ್ತದೆ. ಪವಿತ್ರ ನದಿ ಮತ್ತು ಜಲಮೂಲಗಳಲ್ಲಿ ಸೂರ್ಯೋದಯಕ್ಕೂ ಮುಂಚಿತವಾಗಿ ನಾವು ಮಾಡುವಂತಹ ಪುಣ್ಯ ಸ್ನಾನವೇ ಮಾಘ ಸ್ನಾನ. ಈ ಒಂದು ಆಚರಣೆ ಪಾಪಗಳನ್ನೆಲ್ಲ ತೊಳೆದು ಹಾಕಿ ಆಧ್ಯಾತ್ಮಿಕ ಶಕ್ತಿ, ಆರೋಗ್ಯ ಮತ್ತು ಸುಖ ಸಮೃದ್ಧಿಯನ್ನು ತಂದುಕೊಡುತ್ತದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಾಘ ಸ್ನಾನವು ಜನವರಿ ಮೂರರಂದು ಅಂದರೆ ಪುಷ್ಯ ಪೌರ್ಣಿಮೆಯ ದಿನದಂದು ಪ್ರಾರಂಭವಾಗಿ ಫೆಬ್ರವರಿ ಹದಿನೈದು ಮಹಾಶಿವರಾತ್ರಿಗೆ ಅಂತ್ಯಗೊಳ್ಳುತ್ತದೆ. ಅಂದರೆ ಪುಷ್ಯ ಹುಣ್ಣಿಮೆಯ ನಂತರ ಮಾಡುವಂತಹ ಸ್ನಾನವನ್ನು ಮಾಘ ಮಾಸದಲ್ಲಿ ಮಾಡುವಂತಹ ಮಾಘ ಸ್ನಾನದೊಂದಿಗೆ ಸೇರಿಸಲಾಗಿದೆ ಹಾಗೂ ಅಷ್ಟೇ ಪವಿತ್ರ ಎಂದು ಪರಿಗಣಿಸಲ್ಪಡುತ್ತದೆ. ಆತ್ಮೀಯರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಮಾಘ ಸ್ನಾನ ಏಕೆ ಇಷ್ಟು ಶ್ರೇಷ್ಠವೆನಿಸಿಕೊಳ್ಳುತ್ತದೆ, ಈ ಮಾಘ ಸ್ನಾನದಿಂದ ನಮಗೆ ದೊರೆಯುವಂತಹ ಪುಣ್ಯಫಲಗಳಾವವು, ಮಾಘ ಸ್ನಾನವನ್ನು ಯಾವ ಯಾವ ಸ್ಥಳಗಳಲ್ಲಿ ಮಾಡುವುದು ಅತ್ಯುತ್ತಮ, ಮನೆಯಲ್ಲಿ ಮಾಘ ಸ್ನಾನವನ್ನು ಹೇಗೆ ಮಾಡಬಹುದು ಎಂಬ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಮಾಘ ಸ್ನಾನ ಎಂದರೇನು? ಸ್ನಾನ ಎನ್ನುವಂತಹ ಕ್ರಿಯೆ ಧಾರ್ಮಿಕವಾಗಿ ಬಹಳ ಮಹತ್ವವುಳ್ಳದ್ದು. ಸ್ನಾನದಿಂದ ಕೇವಲ ಬಾಹ್ಯ ಶುದ್ಧಿ ಹಾಗೂ ಅಂತರಂಗವೂ ಸಹ ಶುದ್ಧಿಗೊಳ್ಳುತ್ತದೆ. ಯಾವ ನೀರಿನಲ್ಲಿ ದೇವತೆಗಳ ವಿಶೇಷ ಸನ್ನಿಧಾನ ಇರುತ್ತದೆಯೋ ಅಂಥ ನೀರನ್ನು ತೀರ್ಥ ಎಂದು ಕರೆಯಲಾಗುತ್ತದೆ. ಕೆಲವೊಂದು ಮಾಸಗಳಲ್ಲಿ ಪವಿತ್ರ ನದಿಗಳ ನೀರು ದೇವತೆಗಳ ವಿಶೇಷ ತೇಜಸ್ವಿನಿಂದ ಕೂಡಿರುತ್ತದೆ. ಅಂಥ ಮಾಸಗಳಲ್ಲಿ ಮಾಘ ಮಾಸವೂ ಸಹ ಪ್ರಮುಖವಾದದ್ದು. ಮಾಘ ಮಾಸ ಪ್ರಸ್ತುತ ನಡೆಯುತ್ತಲಿರುವ ಪುಷ್ಯ ಮಾಸದ ನಂತರ ಬರುತ್ತದೆ. ಎರಡು ಸಾವಿರದ ಇಪ್ಪತ್ತಾರರ ಇಸವಿಯ ಮಾಘ ಸ್ನಾನದ ಪ್ರಮುಖ ದಿನಗಳು ಜನವರಿ ಮೂರನೇ ತಾರೀಕು ಶನಿವಾರ ಪುಷ್ಯ ಪೌರ್ಣಿಮೆ, ಜನವರಿ ಹದಿನಾಲ್ಕನೇ ತಾರೀಕು ಮಕರ ಸಂಕ್ರಾಂತಿ, ಜನವರಿ ಹದಿನೆಂಟನೇ ತಾರೀಕು ಮೌನಿ ಅಮಾವಾಸ್ಯೆ, ಜನವರಿ ಇಪ್ಪತ್ಮೂರನೇ ತಾರೀಕು ವಸಂತ ಪಂಚಮಿ, ಫೆಬ್ರವರಿ ಒಂದನೇ ತಾರೀಕು ನಾಗಪೌರ್ಣಿಮೆ, ಫೆಬ್ರವರಿ ಹದಿನೈದು ಮಹಾಶಿವರಾತ್ರಿ. ಇದು ಮಾಘ ಸ್ನಾನದ ಅಂತಿಮ ದಿನವಾಗಿರುತ್ತದೆ. ಇದಿಷ್ಟು ಮಾಘ ಸ್ನಾನಕ್ಕೆ ಬಹಳ ಉತ್ತಮವಾದ ದಿನಗಳು. ಮಾಘ ಸ್ನಾನವನ್ನು ಎಲ್ಲೆಲ್ಲಿ ಮಾಡಿದರೆ ಶ್ರೇಷ್ಠ?
ಪ್ರಯಾಗ, ಕಾಶಿ, ನೈಮಿಷಾರಣ್ಯ, ಪುಷ್ಕರ, ಹರಿದ್ವಾರ ಮತ್ತು ನಾಸಿಕ ಮೊದಲಾದ ಪವಿತ್ರ ತೀರ್ಥಕ್ಷೇತ್ರಗಳಲ್ಲಿ ಇರುವಂತಹ ಜಲಮೂಲಗಳಲ್ಲಿ ಮಾಘ ಸ್ನಾನವನ್ನು ಮಾಡಬೇಕು. ತಮಿಳುನಾಡಿನ ಕನ್ಯಾಕುಮಾರಿ ಮತ್ತು ರಾಮೇಶ್ವರ ಕ್ಷೇತ್ರದಲ್ಲೂ ಸಹ ಮಾಘ ಸ್ನಾನ ಮಾಡುವುದು ಅತ್ಯುತ್ತಮವೆನಿಸಿಕೊಳ್ಳುತ್ತದೆ. ನಮ್ಮ ಕರ್ನಾಟಕದ ಕಾವೇರಿ, ತುಂಗಭದ್ರಾ, ಕೃಷ್ಣ, ಶಿಂಷಾ ಮೊದಲಾದ ನದಿಗಳಲ್ಲಿ ಭಕ್ತಾದಿಗಳು ಶ್ರದ್ಧಾಭಕ್ತಿಯಿಂದ ಮಾಘ ಸ್ನಾನವನ್ನು ಕೈಗೊಳ್ಳಬಹುದು. ಪ್ರಸ್ತುತ ದಿನಗಳಲ್ಲಿ ಎಲ್ಲರಿಗೂ ನದಿ, ಸರೋವರ, ಸಮುದ್ರ ಮೊದಲಾದ ಜಲಮೂಲಗಳಲ್ಲಿ ಸ್ನಾನವನ್ನು ಮಾಡಲು ಸಾಧ್ಯವಿರುವುದಿಲ್ಲ. ಹಾಗಾಗಿಯೇ ಮನೆಯಲ್ಲಿ ಮಾಘ ಸ್ನಾನವನ್ನು ಕೈಗೊಳ್ಳಬಹುದು. ಗಂಗೇಚ ಯಮುನೇಚ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲ್ಲೇಸ್ಮಿನ್ ಸನ್ನಿಧಿಂ ಗುರು ಎಂಬ ಶ್ಲೋಕವನ್ನು ಪಠಣ ಮಾಡಿ ನಾವು ಸ್ನಾನ ಮಾಡುವ ನೀರಿಗೆ ಪವಿತ್ರ ಜಲರಾಶಿಗಳ ನೀರನ್ನು ಆಹ್ವಾನ ಮಾಡಿಯೂ ಸ್ನಾನವನ್ನು ಮಾಡಬಹುದು. ಈ ಶ್ಲೋಕದ ತಾತ್ಪರ್ಯ ಎಲ್ಲ ಏಳು ಪವಿತ್ರ ನದಿಗಳ ಜಲಗಳನ್ನು ನನ್ನ ಸ್ನಾನದ ನೀರಿನಲ್ಲಿ ಆಹ್ವಾನಿಸುತ್ತಿದ್ದೇನೆ ಎನ್ನುವುದಾಗಿದೆ. ಈ ಶ್ಲೋಕವನ್ನು ಪಠಣಗಾಡಿ ಸ್ನಾನವನ್ನು ಮಾಡಿದರೆ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದಷ್ಟೇ ಪುಣ್ಯ ಪ್ರಾಪ್ತವಾಗುತ್ತದೆ. ಮನೆಯಲ್ಲಿ ನೀರಿಗೆ ಗಂಗಾಜಲವನ್ನು ಬೆರೆಸಿಯೂ ಸಹ ಮಾಘ ಸ್ನಾನವನ್ನು ಕೈಗೊಳ್ಳಬಹುದು. ಮಾಘ ಸ್ನಾನವನ್ನು ಮಾಡುವ ಸಮಯ ನೋಡುವುದಾದರೆ ಮಾಘ ಸ್ನಾನವನ್ನು ಸೂರ್ಯೋದಯಕ್ಕೂ ಮೊದಲೇ ಮಾಡಬೇಕು. ಸೂರ್ಯೋದಯಕ್ಕೂ ಮೊದಲು ಮಾಡುವಂತಹ ಮಾಘ ಸ್ನಾನ ವ್ರತವೆನಿಸಿಕೊಳ್ಳುತ್ತದೆ. ಏಕೆಂದರೆ ಮಾಘ ಮಾಸದಲ್ಲಿ ಸೂರ್ಯೋದಯದ ಕಾಲದಲ್ಲಿ ಎಲ್ಲಾ ಜಲಮೂಲಗಳು ಪವಿತ್ರವೆನಿಸಿಕೊಳ್ಳುತ್ತದೆ. ಸೂರ್ಯೋದಯದ ನಂತರ ಮಾಡುವಂತಹ ಸ್ನಾನ ಆಧ್ಯಾತ್ಮಿಕ ದೃಷ್ಟಿಯಿಂದ ಕಡಿಮೆ ಲಾಭದಾಯಕವಾಗಿರುತ್ತದೆ. ನಾವು ಮಾಡುವಂತಹ ಮಾಘ ಸ್ನಾನ ಬ್ರಾಹ್ಮೀ ಮುಹೂರ್ತದಲ್ಲಿ, ಅಂದರೆ ಮುಂಜಾನೆ ನಾಲ್ಕರಿಂದ ಐದೂವರೆ ಗಂಟೆಯ ಸಮಯದಲ್ಲಿ ಮಾಡುವುದಾದರೆ ಎಲ್ಲಾ ಮಹಾಪಾಪಗಳು ಸಹ ನಿವಾರಣೆ ಮಾಡುವಂತಹ ಶಕ್ತಿ ಆ ಸ್ನಾನದಲ್ಲಿ ಅಡಕವಾಗಿರುತ್ತದೆ. ಮಾಘ ಸ್ನಾನದ ನಂತರ ಜಗತ್ತಿಗೆ ಬೆಳಕನ್ನು ನೀಡುವ ಸೂರ್ಯದೇವನಿಗೆ ಅರ್ಘ್ಯವನ್ನು ನೀಡುವುದೆಂದರೆ ನಮ್ಮ ಅಂಗೈಯಲ್ಲಿ ನೀರನ್ನು ತೆಗೆದುಕೊಂಡು ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್ ಎಂಬ ಸೂರ್ಯ ಗಾಯತ್ರಿ ಮಂತ್ರವನ್ನು ಪಠಣ ಮಾಡುತ್ತಾ ಸೂರ್ಯದೇವರಿಗೆ ನೀರನ್ನು ಅರ್ಪಣೆ ಮಾಡುವುದಾಗಿದೆ. ಮಾಘ ಸ್ನಾನವನ್ನು ಮಾಡಿದ ನಂತರ ಜಗತ್ತಿಗೆ ಬೆಳಕನ್ನು ನೀಡುವ ಸೂರ್ಯದೇವನಿಗೆ ಅರ್ಘ್ಯವನ್ನು ನೀಡಿದರೆ ದೈಹಿಕ ಆರೋಗ್ಯ ಸುಧಾರಣೆಯಾಗುತ್ತದೆ, ಪಾಪಗಳೆಲ್ಲ ನಿವಾರಣೆಯಾಗುತ್ತದೆ, ದರಿದ್ರತೆ ದೂರವಾಗುತ್ತದೆ, ಸಂಪತ್ತು ಒದಗಿ ಬರುತ್ತದೆ ಎಂಬ ಉಲ್ಲೇಖವಿದೆ. ಮಾಘ ಸ್ನಾನದ ಪುಣ್ಯಫಲಗಳು. ಧರ್ಮಶಾಸ್ತ್ರಗಳಲ್ಲಿ ಮಾಘ ಸ್ನಾನ ವ್ಯಕ್ತಿಯನ್ನು ಘೋರ ಪಾಪಗಳಿಂದ ಶುದ್ಧೀಕರಿಸುತ್ತದೆ ಎಂದು ಉಲ್ಲೇಖವಿದೆ. ಯಾರೆಲ್ಲ ಮಾಘ ಸ್ನಾನವನ್ನು ಕೈಗೊಳ್ಳುತ್ತಾರೋ ಅವರು ಮಾಡಿರುವಂತಹ ಪಾಪಗಳನ್ನೆಲ್ಲ ಅಳಿಸಿ ಹಾಕಿ ಎಂದು ಯಮದೇವರೇ ಚಿತ್ರಗುಪ್ತರಿಗೆ ಆದೇಶವನ್ನು ನೀಡಿದ್ದಾರೆ. ವ್ರತ, ದಾನ, ತಪಸ್ಸು ಇವುಗಳೆಲ್ಲವನ್ನೂ ಮಾಡುವುದಕ್ಕಿಂತಲೂ ಮಾಘ ಸ್ನಾನವನ್ನು ಕೈಗೊಳ್ಳುವುದರಿಂದ ಭಗವಂತ ಶ್ರೀಹರಿ ಪ್ರಸನ್ನಗೊಳ್ಳುತ್ತಾರೆ ಎಂದು ಪದ್ಮಪುರಾಣ ಉಲ್ಲೇಖಿಸುತ್ತದೆ.
ಮಾಘ ಸ್ನಾನವನ್ನು ಮಾಡುವುದರಿಂದ ಭಗವಂತ ಶ್ರೀಹರಿ ಸುಖ, ಸೌಭಾಗ್ಯ, ಧನ, ಸಂತಾನ ಮತ್ತು ಮೋಕ್ಷವನ್ನು ಪ್ರದಾನಿಸುತ್ತಾರೆ. ಪ್ರಯಾಗ ಕ್ಷೇತ್ರದಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳು ಸಂಗಮಗೊಳ್ಳುತ್ತವೆ. ತೀರ್ಥಗಳ ರಾಜ ಎಂದೇ ಕರೆಯಲ್ಪಡುವಂತಹ ಪ್ರಯಾಗ ಕ್ಷೇತ್ರದಲ್ಲಿ ಮಾಘ ಸ್ನಾನವನ್ನು ಮಾಡಿದರೆ ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಪ್ರಾಪ್ತವಾಗುತ್ತದೆ.
ಮಾಘ ಸ್ನಾನದಿಂದ ಅಂದ್ರೆ ಪವಿತ್ರ ಜಲಮೂಲಗಳಲ್ಲಿ ಸ್ನಾನವನ್ನು ಮಾಡುವುದರಿಂದ ವಿಶೇಷವಾದಂತಹ ಆಧ್ಯಾತ್ಮಿಕ ಶಕ್ತಿ ಪ್ರಾಪ್ತವಾಗುತ್ತದೆ. ಮಾಘ ಸ್ನಾನದ ಫಲ ನಾವು ಸ್ನಾನವನ್ನು ಮಾಡುತ್ತಿರುವ ಸ್ಥಳದ ಮೇಲೆ ಅವಲಂಬಿತವಾಗಿರುತ್ತದೆ. ನಾವು ಮನೆಯಲ್ಲಿಯೇ ಬಿಸಿನೀರಿನ ಮಾಘ ಸ್ನಾನವನ್ನು ಕೈಗೊಂಡರೆ ಆರು ವರ್ಷ ಸ್ನಾನ ಮಾಡಿದಂತಹ ಫಲ ಸಿಗುತ್ತದೆ. ಮನೆಯಿಂದ ಹೊರಗೆ ಬಾವಿಯ ನೀರಿನಲ್ಲಿ ಸ್ನಾನ ಮಾಡಿದರೆ ಹನ್ನೆರಡು ವರ್ಷ ಸ್ನಾನ ಮಾಡಿದ ಫಲ ಸಿಗುತ್ತದೆ. ಕೆರೆಕಟ್ಟೆ ಮುಂತಾದ ಮಾನವ ನಿರ್ಮಿತ ಜಲರಾಶಿಗಳಲ್ಲಿ ಸ್ನಾನವನ್ನು ಮಾಡಿದರೆ ಇಪ್ಪತ್ನಾಲ್ಕು ವರ್ಷ ಸ್ನಾನ ಮಾಡಿದ ಫಲ ಸಿಗುತ್ತದೆ. ಹರಿಯುವ ನದಿಯಲ್ಲಿ ಮಾಘ ಸ್ನಾನವನ್ನು ಮಾಡಿದರೆ ನಲವತ್ತೆಂಟು ವರ್ಷ ಸ್ನಾನ ಮಾಡಿದ ಫಲ ಸಿಗುತ್ತದೆ. ದೇವಾನುದೇವತೆಗಳು ಜಲಕ್ರೀಡೆಯನ್ನಾಡುವ ಪುಷ್ಕರಣಿಗಳಲ್ಲಿ ಮಾಘಸ್ಥಾನವನ್ನು ಮಾಡಿದರೆ ನೂರಿಪ್ಪತ್ತು ವರ್ಷ ಸ್ನಾನ ಮಾಡಿದ ಫಲ. ಹಾಗೆಯೇ ಗಂಗಾ, ಯಮುನಾ, ಸರಸ್ವತಿ ಮೊದಲಾದ ಮಹಾನದಿಗಳಲ್ಲಿ ಮಾಘಸ್ನಾನವನ್ನು ಕೈಗೊಂಡರೆ ಸಾವಿರದ ಇನ್ನೂರು ವರ್ಷ ಸ್ನಾನ ಮಾಡಿದ ಫಲ. ಹಾಗೂ ಪ್ರಯಾಗದಂತಹ ಸಂಗಮ ಕ್ಷೇತ್ರಗಳಲ್ಲಿ ಸ್ನಾನವನ್ನು ಮಾಡಿದರೆ ನಾಲ್ಕು ಸಾವಿರದ ಎಂಟುನೂರು ವರ್ಷ ಸ್ನಾನವನ್ನು ಮಾಡಿದ ಫಲ ನಮ್ಮದಾಗುತ್ತದೆ ಎಂದು ಮಾಘ ಮಹಾತ್ಮಿ ಉಲ್ಲೇಖಿಸುತ್ತದೆ. ಮಾಘಸ್ನಾನದ ಆರೋಗ್ಯ ಲಾಭಗಳು. ಪುಷ್ಯ ಮತ್ತು ಮಾಘ ಮಾಸಗಳು ಚಳಿಗಾಲದ ಸಮಯದಲ್ಲಿ ಬರುತ್ತದೆ. ಚಳಿಗಾಲದಲ್ಲಿ ಬಿಸಿಲಿನ ಅಭಾವದ ಕಾರಣದಿಂದಾಗಿಯೇ ನಮ್ಮಲ್ಲಿ ರೋಗನಿರೋಧಕ ಶಕ್ತಿ ದುರ್ಬಲವಾಗಿರುತ್ತದೆ. ಉತ್ತರಾಯಣ ಪುಣ್ಯಕಾಲ ಆರಂಭವಾಗುವ ಸಮಯದಲ್ಲಿ ಸೂರ್ಯನ ಕಿರಣಗಳು ನದಿಗಳ ಮೇಲೆ, ಸಮುದ್ರಗಳ ಜಲಮೂಲಗಳ ಮೇಲೆ ಬಿದ್ದು ಅವನ್ನು ಶಕ್ತಿಯುತಗೊಳಿಸುತ್ತವೆ. ಸೂರ್ಯನ ಕಿರಣಗಳ ಪ್ರಭಾವ ಹೊಂದಿದಂತಹ ನದಿ ಮತ್ತು ಸಮುದ್ರದ ನೀರು ಚಳಿಗಾಲದಲ್ಲಿ ಬರಬಹುದಾದಂತಹ ರೋಗಗಳನ್ನು ತಡೆಯುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಆದ್ದರಿಂದಲೇ ಅರುಣೋದಯದ ಸಮಯದಲ್ಲಿ ಜನರು ನದಿ, ಸರೋವರ, ದೇವಾಲಯದ ಕಲ್ಯಾಣಿಗಳು ಹಾಗೂ ಸಮುದ್ರದ ನೀರಿನಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಇದನ್ನೇ ಮಾಘ ಸ್ನಾನ ಎಂದು ಕರೆಯಲಾಗುತ್ತದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾಘಸ್ನಾನಕ್ಕೆ ಹೆಸರುವಾಸಿಯಾಗಿರುವ ವಿಶೇಷ ಕ್ಷೇತ್ರಗಳು ಕಾವೇರಿ, ಕಬಿನಿ ಮತ್ತು ಸ್ಫಟಿಕ ಸರೋವರಗಳ ಸಂಗಮ ಕ್ಷೇತ್ರ ಟಿ ನರಸೀಪುರ, ಮದ್ದೂರಿನ ಶಿಂಷಾ ನದಿಯ ತಟ, ನಂಜನಗೂಡು ಬಳಿಯ ಕಪಿಲ ಹಾಗೂ ಕೌಂಟಿಲ್ಯ ನದಿಯ ಸಂಗಮ, ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಬಳಿ ಇರುವಂತಹ ಕಾವೇರಿ ನದಿಯ ತಟ, ಕಾವೇರಿ ನದಿಯ ಉಗಮ ಸ್ಥಳಗಳಾದ ತಲಕಾವೇರಿ ಮತ್ತು ಭಾಗಮಂಡಲ, ತುಂಗಾ ಮತ್ತು ಭದ್ರಾ ನದಿಗಳು ಸಂಗಮಗೊಳ್ಳುವಂತಹ ಕೂಡಲ ಕ್ಷೇತ್ರ, ಭೀಮಾ ಮತ್ತು ಅಮರಜಾ ನದಿಗಳ ಸಂಗಮ ಸ್ಥಳ ಗಾಣಗಾಪುರ ಕ್ಷೇತ್ರ, ಕೃಷ್ಣ ಹಾಗೂ ಮಲಪ್ರಭಾ ನದಿಗಳ ಸಂಗಮ ಸ್ಥಳ ಕೂಡಲ ಸಂಗಮ, ಆತ್ಮೀಯರೇ, ಪುಷ್ಯಮಾಸದ ಪೌರ್ಣಿಮೆಯಿಂದ ಪ್ರಾರಂಭವಾಗುವಂತಹ ಮಾಘ ಸ್ನಾನದ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಿಮ್ಮೆಲ್ಲರಿಗೂ ಆ ಭಗವಂತನ ಕೃಪಾಕಟಾಕ್ಷ ಸದಾಕಾಲ ಇರಲಿ ಎಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯಾದ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.